ಫ್ರೆಂಡ್ಸ್ ನಮಸ್ಕಾರ. ನೋಡಿ, ಇವತ್ತೊಂದು ನಾನು ವಿಶೇಷ ಪದಾರ್ಥದೊಂದಿಗೆ ಬಂದಿದ್ದೀನಿ. ಮಲೆನಾಡ ಹವ್ಯಕರ ತುಂಬಾ ರುಚಿಕಟ್ಟಾದ ಪದಾರ್ಥಗಳಲ್ಲಿ ಇದು ನಂಬರ್ ಒನ್ ಅಂತಲೇ ಹೇಳ್ಬೋದು. ಈ ಬೇಸಿಗೆ ಟೈಮ್ ಆಗಿರುತ್ತೆ, ಕೆಲವೊಮ್ಮೆ ತರಕಾರಿಗಳು ಇರೋದಿಲ್ಲ, ಏನು ಏನಂತ ಅಡುಗೆ ಮಾಡೋದು, ಇಲ್ಲ ಸಂಜೆ ಟೈಮ್ ಮಧ್ಯಾಹ್ನದ ಯಾವುದೋ ಫಂಕ್ಷನ್ಗೆ ಹೋಗಿರ್ತಾರೆ, ಸಂಜೆ ಏನಪ್ಪ ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಂಥ ಟೈಮ್ನಲ್ಲಿ ಹವ್ಯಕರಿಗೆ ಪಟ್ಟಂತ ಹೊಳೆಯೋದೇ ಇಂತಹ ಸ್ಪೆಷಲ್ ರೆಸಿಪಿಗಳು. ತರಕಾರಿ ಇಲ್ಲ ಅಂದ್ರೂ ಸಹ ರುಚಿ ರುಚಿಯಾದ ಅಡುಗೆಗಳನ್ನು ಮಾಡಿಕೊಂಡು ಸವಿತಾರೆ. ಈ ಪದಾರ್ಥವನ್ನು ಯಾವುದು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಈ ಪದಾರ್ಥ ಯಾವುದು, ಹೇಗೆ ಮಾಡೋದು ಅಂತ ಕಲಿಯೋಣವಾ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಒಂದು ಪುಟ್ಟ ಪಾತ್ರೆಯನ್ನು ತಗೊಂಡಿದ್ದೀನಿ. ಇದಕ್ಕೆ ಸುಮಾರು ಎರಡು ಚಮಚ ಆಗುವಷ್ಟು ಕಡ್ಗಾಯಿ ಉಪ್ಪಿನಕಾಯಿ ಇರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದು ಲಾಸ್ಟ್ ಇಯರ್ ಮಾಡಿರುವಂತಹ ಕಡ್ಗಾಯಿ ಉಪ್ಪಿನಕಾಯಿ. ನಿಮಗೆ ಸದ್ಯದಲ್ಲೇ ಹೇಗಿದ್ರು ಮಾವಿನಕಾಯಿ ಸೀಸನ್ ಬರ್ತಾ ಇದೆ ಅಲ್ವಾ, ಈ ರೀತಿಯ ರುಚಿ ರುಚಿಯಾದ ಉಪ್ಪಿನಕಾಯಿನ ಹೇಗೆ ಮಾಡೋದು ಅನ್ನೋದನ್ನು ಸಹ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇದಕ್ಕೀಗ ಮೊಸರನ್ನು ನಾನು ಹಾಕ್ಕೋತಾ ಇದ್ದೀನಿ. ಒಂದು ನಾಲ್ಕೈದು ಸೌಟಾಗುವಷ್ಟು ಮೊಸರು ಬೇಕಾಗತ್ತೆ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನಂತರ ಇದಕ್ಕೆ ಸ್ವಲ್ಪ ಕಡೆದ ಮಜ್ಜಿಗೆಯನ್ನು ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ದಪ್ಪ ಆಯಿತು ಅನ್ನಿಸ್ತಿದೆ, ಹಾಗಾಗಿ ನೋಡಿ ಇವಾಗ ರೆಡಿಯಾಗಿದೆ. ಇದಕ್ಕೆ ಉಪ್ಪು ಹಾಕುವ ಅಗತ್ಯ ಇಲ್ಲ, ಯಾಕೆಂದರೆ ಉಪ್ಪಿನಕಾಯಲ್ಲೇ ಉಪ್ಪಿನ ಅಂಶ ಇರೋದ್ರಿಂದ ಸಪ್ರೇಟ್ ಉಪ್ಪು ಹಾಕೋದು ಬೇಡ.
ನಂತರ ಇದಕ್ಕೆ ಸಿಹಿಗೆ ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಇದು ರೆಸಿಪಿಗೆ ಬೆಲ್ಲ ಹಾಕಲೇಬೇಕಾಗತ್ತೆ, ಯಾಕೆಂದರೆ ಬೆಲ್ಲ ಹಾಕಲಿಲ್ಲ ಅಂದರೆ ಅಷ್ಟು ರುಚಿ ಬರೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಬೆಲ್ಲ ಕರಗಬೇಕು. ನೋಡಿ, ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಒಂದು ಕೊಬ್ಬರಿ ಎಣ್ಣೆ, ಸ್ವಲ್ಪ ಒಂದು ಕಾಲು ಚಮಚ ಸಾಸಿವೆ ಮತ್ತು ಸ್ವಲ್ಪ ಇಂಗು, ಒಂದು ಒಗ್ಗರಣೆ ಮೆಣಸು ಮತ್ತು ಕರಿಬೇವು ಹಾಕಿರುವಂತಹ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ರುಚಿ ರುಚಿಯಾಗಿರುವಂತಹ ಕಡಗಾಯಿ ಉಪ್ಪಿನಕಾಯಿಂದ ಮಾಡಿರುವಂತಹ ಕಡಗಾಯಿ ಗೊಜ್ಜು ಅಂತ ಕರಿತೀವಿ ಇದನ್ನ. ನಮ್ಮ ಮಲೆನಾಡಿನ ಹವ್ಯಕರಲ್ಲಿ ಇದು ಫೇಮಸ್ ರೆಸಿಪಿ. ಏನು ತರಕಾರಿ ಇಲ್ಲ ಅಂದ್ರೂ ಸಹ ರುಚಿ ರುಚಿಯಾಗಿ ಎರಡೆರಡು ಚಮಚ ಉಪ್ಪಿನಕಾಯಿಂದನೂ ಸಹ ಒಂದು ವಿಶೇಷ ಅಡುಗೆಯನ್ನು ಮಾಡಿಬಿಟ್ಟು ಬಡಿಸಿ ಬಡಿಸ್ತಾರೆ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೀವೊಮ್ಮೆ ನಿಮ್ಮ ಮನೆಯಲ್ಲಿ ಕಡಗಾಯಿ ಉಪ್ಪಿನಕಾಯಿ ಇದ್ದರೆ ಖಂಡಿತ ಟ್ರೈ ಮಾಡಿ ನೋಡಿ. ಈ ರೆಸಿಪಿನ ಮಾತ್ರ ಮಿಸ್ ಮಾಡ್ಕೋಬೇಡಿ. ಹೇಗಿದ್ದರೂ ಬೇಸಿಗೆ ಅಲ್ವಾ, ಬೇಸಿಗೆಯಲ್ಲಿ ಬಿಸಿ ಬಿಸಿ ಅನ್ನದ ಜೊತೆ ಈ ಕಡಗಾಯಿ ಗೊಜ್ಜು, ಮಧ್ಯದಲ್ಲಿ ಈ ಮಾವಿನಕಾಯಿ ಹೋಳುಗಳು ಬರ್ತಾ ಇದ್ದರೆ ಊಟದ ಜೊತೆ ವಾಹ್, ಸೂಪರಾಗಿರತ್ತೆ ಕಾಂಬಿನೇಷನ್ ಮಾತ್ರ. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ, ಮನೆ ಮಂದಿಗೆಲ್ಲ ಸಹ ಇಷ್ಟವಾಗುವಂತಹ ಪದಾರ್ಥ ಇದು. ಮಕ್ಕಳು ಸಹ ಸ್ವಲ್ಪ ಹುಳಿ ಖಾರ ಇರೋದನ್ನು ತಿಂತಾರಲ್ವ, ಹಾಗೆ ಸ್ವಲ್ಪ ಸಿಹಿನೂ ಸಹ ಮಿಶ್ರ ಆಗಿರೋದ್ರಿಂದ ಅವರಿಗೂ ಸಹ ಎಲ್ರಿಗೂ ತುಂಬ ಮನ ಮೆಚ್ಚುವ ಪದಾರ್ಥ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇವಾಗೇ ನಿಮ್ಮ ಮನೇಲಿ ಏನಾದರೂ ಕಡ್ಗಾಯಿ ಉಪ್ಪಿನಕಾಯಿ ಇದ್ದರೆ ನೀವು ಖಂಡಿತ ಇವತ್ತೇ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಅವರಿಗೂ ಸಹ ಒಂದು ರುಚಿ ರುಚಿಯಾಗಿರುವಂತಹ ಹವ್ಯಕರ ಫೇಮಸ್ ರೆಸಿಪಿಯನ್ನು ಕಲಿತು ಮಾಡಿ ಸವಿತಾರೆ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.